ಈ ದಿನ ನಾವು ರಾಜ್ಯಾದ್ಯಂತ ಗ್ರಾಮಾಡಳಿತಾಧಿಕಾರಿಗಳು ಅನಿರ್ದಿಷ್ಟಾವಧಿಯ ಮುಷ್ಕರವನ್ನ, ವಿವಿಧ ಬೇಡಿಕೆಗಳನ್ನ ಇಟ್ಟುಕೊಂಡು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಡೆಸ್ತಾ ಇದ್ದೀವಿ ರಾಜ್ಯಾದ್ಯಂತ. ನಮ್ಮ ಬೇಡಿಕೆಗಳು, ಇತ್ತೀಚೆಗೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ತುಂಬಾ ಒತ್ತಡದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಆ ಒತ್ತಡವನ್ನು ನಿವಾರಣೆಯ ಜೊತೆಗೆ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಇವತ್ತು ಮುಷ್ಕರವನ್ನ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ 2 ವರ್ಷಗಳಿಂದ ನಮಗೆ 17 ರೀತಿಯ ಆ್ಯಪ್ಗಳನ್ನ ಬಿಡುಗಡೆ ಮಾಡಿ ಅದನ್ನ ಟಾರ್ಗೆಟ್ ರೀತಿಯಲ್ಲಿ, ಅಂದ್ರೆ ಡೈಲಿ ಅದನ್ನ ರಿವ್ಯೂ ಮಾಡುವಂಥ ಬೇಸಿಸಲ್ಲಿ ಅದನ್ನ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ನಮಗೆ ಒತ್ತಡಗಳು ಜಾಸ್ತಿ ಆಗಿರ್ತಕ್ಕಂಥದ್ದು. ಆ ಒತ್ತಡವನ್ನ ಕಡಿಮೆ ಮಾಡಿ ಇಂತಿಷ್ಟು ಸಮಯ ಅಂತ ನಿಗದಿ ಮಾಡಿ ನಮಗೆ ಕೆಲಸ ಮಾಡಿಸಿ ಅಂತಂದು ಜೊತೆಗೆ ನೆಮ್ಮದಿಯ ವಾತಾವರಣವನ್ನ ಸೃಷ್ಟಿ ಮಾಡ್ಕೊಳ್ಬೇಕಂತ ಹೇಳಿ ಮೊದಲನೇ ಬೇಡಿಕೆಯನ್ನ ನಾವು ಇಟ್ಟಿದ್ದೀವಿ. ಎರಡನೇ ಬೇಡಿಕೆ ವೇತನ ಪರಿಷ್ಕರಣೆ ಆಗ್ಬೇಕು. ನಾವು 10 ವರ್ಷದಿಂದ ನಮಗೆ ವೇತನ ಪರಿಷ್ಕರಣೆ ಮಾಡಬೇಕು, ನಾವು ಹೆಚ್ಚು ಕಾರ್ಯಭಾರದ ಒತ್ತಡದಲ್ಲಿ ಇದ್ದೀವಿ ಅಂತ ಸರ್ಕಾರವನ್ನ ಕೇಳ್ತಾ ಇದ್ದೀವಿ. ಆದ್ರೆ ಸರ್ಕಾರ 6ನೇ ವೇತನ ಆಯೋಗದಲ್ಲಿ ನೀವು ತಾಂತ್ರಿಕ ಸಿಬ್ಬಂದಿ ಅಲ್ಲ ಅನ್ನೋ ಒಂದು ಕಾರಣವನ್ನ ಕೊಟ್ಟು ನಮ್ಮ ಬೇಡಿಕೆಯನ್ನ ತಿರಸ್ಕಾರ ಮಾಡ್ತೀವಿ. ಆದ್ರೆ 2 ವರ್ಷದಿಂದ ಇತ್ತೀಚೆಗೆ 19 ಆ್ಯಪ್ಗಳನ್ನ, ತಂತ್ರಾಂಶಗಳನ್ನ ಅಭಿವೃದ್ಧಿ ಮಾಡಿ ನಮಗೆ ಕೆಲಸವನ್ನ ತಗೊಳ್ತಾ ಇದ್ದಾರೆ. ಹಿಂಗಾಗಿ ನಾವು ಟೆಕ್ನಿಕಲ್ ಅಲ್ಲ ಅಂತ ಹೇಳಿದ್ದ ಸರ್ಕಾರ ಈಗ ಟೆಕ್ನಿಕಲ್ ಕೆಲಸವನ್ನ ಮಾಡಿಸ್ತಾ ಇರ್ತಕ್ಕಂಥದ್ದು.
ಇಲ್ಲ, ಇವ್ರುಗಳಿಗೆ ವ್ಯೂವರ್ಸ್ಗಳಿಗೆ ಬೇರೆ ಅಂತ ಕೇಳ್ಕೋಬೇಕು.
ಅದಕ್ಕಾಗಿ ನಾವು ನ್ಯಾಯವನ್ನ ಕೇಳ್ತಾ ಇದೀವಿ, ನಮ್ಗೆ ಟೆಕ್ನಿಕಲ್ ಬೇಸಿಕ್ ಅನ್ನ ಕೊಡಿ ಅಂತ ಕೇಳ್ತಾ ಇದೀವಿ.
ಎಲ್ಲ ಬರೀ ಇದೆಲ್ಲ ಕಂಪ್ಯೂಟರ್ ಲ್ಯಾಪ್ಟಾಪಲ್ಲಿ ಮಾಡಿ ಮಾಡಿ ಅಂದಾಗ ಅದಕ್ಕೆ ಏನಾದ್ರು ಸೌಲಭ್ಯಗಳಿಲ್ಲ, ಏನಿಲ್ಲ.
ಇದು ಎರಡನೇ ನಮ್ದು ಬೇಡಿಕೆ. ಮುಖ್ಯವಾಗಿ ನಮಗೆ ಆಫೀಸ್ ಇಲ್ಲ. ಇಡೀ ಎಲ್ಲಾ 43 ಇಲಾಖೆಗಳಿಗೆ ಅವರಲ್ಲಿ ಜೊತೆಲಿ ಭಾಗಿಯಾಗಿ ಕೆಲಸ ಮಾಡ್ತಕ್ಕಂಥ ನಮಗೆ ಒಂದು ಆಫೀಸ್ ಇಲ್ಲ, ಒಂದು ಚೇರ್ ಇಲ್ಲ, ಲ್ಯಾಪ್ಟಾಪ್ ಇಲ್ಲ.
ಆ್ಯಪ್ ಬಿಟ್ಬಿಡೋದು, ಡೈಲಿ ಮಾಡಿ ಫೈನ್ ಪ್ರಾಬ್ಲಮ್ ನೋಡ್ರಿ. ಒಂದು ಆ್ಯಪ್
ಇವತ್ತೆಲ್ಲ ಆನ್ಲೈನ್ ಬಂದಿದೆ, ಎಲ್ಲವೂ ಸಹ ತಂತ್ರಾಂಶದಲ್ಲಿ ಸಾಫ್ಟ್ವೇರ್ ಅಲ್ಲಿ ಮಾಡ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ಬೇಕಾಗಿರೋ ಸಹ ಒಂದು ಟೇಬಲ್ಲು, ಕುರ್ಚಿ, ಆಫೀಸು ಜೊತೆಗೆ ಒಂದು ಲ್ಯಾಪ್ಟಾಪ್ ಇಲ್ಲದೆ ಇರುವಂಥ ಪರಿಸ್ಥಿತಿಯಲ್ಲಿ ನಾವು ಕಂದಾಯ ಇಲಾಖೆ ಇದೆ. ಮಾತೃ ಇಲಾಖೆ ಅಂತ ಹೇಳಿದ್ರು ಕೂಡ ಯಾವುದೇ ಸೌಲಭ್ಯಗಳು ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗಿಲ್ಲ. ಇಲ್ಲೂ ಸಹ ನಾವು ಸೋರುವಂತ ಬಿಲ್ಡಿಂಗ್ ಅಲ್ಲಿ ಕೆಲಸ ಮಾಡ್ತಾ ಇದೀವಿ. ಈ ಆ್ಯಪ್ಗಳನ್ನ ನಾವು ಹಳ್ಳಿಗೆ ಹೋಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರೈತರು ನಮ್ಮನ್ನ ಕಾಯ್ಕೊಂಡು ಕೂತ್ಕೊಂಡು ನಮಗ್ ಶಾಪ ಹಾಕೊಂಡು ಹಿಂದಕ್ಕೆ ಹೋಗ್ತಾ ಇದ್ದಾರೆ. ಅಧಿಕಾರಿಗಳು ಸಿಗ್ತಾ ಇಲ್ಲ, ಈ ಕಾರಣ ಹೇಳ್ತಾ ಇದಾರೆ, ಹಳ್ಳಿಲಿದ್ದಾರೆ ಅಂತ. ಆದ್ರೆ ನಮ್ಗೆ ನಮ್ಮ ಕಚೇರಿಯಲ್ಲಿ ಇರ್ತಕ್ಕಂಥ ಟಾರ್ಗೆಟ್ ಅನ್ನ ರೀಚ್ ಮಾಡೋದೇ ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ರೈತರುಗಳು ಸಿಗೋದು ಆಮೇಲೆ, ನಮ್ಮ ಟಾರ್ಗೆಟ್ ಅನ್ನ ಡೈಲಿ ರಿವ್ಯೂ ಬೇಸಿಸ್ ಅನ್ನ ಅದನ್ನ ಮಾಡೋದೇ ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಅದಕ್ಕೋಸ್ಕರವಾಗಿ ಹಲವು ಆಡಳಿತಾಧಿಕಾರಿಗಳು ನೋಟಿಸ್ ಅನ್ನ ತಗೊಳ್ತಾರೆ. ಅದಕ್ಕಿಂತ ಹೆಚ್ಚಾಗಿ 2010ರಿಂದ ಹಿಂದೆ ನಮಗೆ ಅನುಕಂಪದ ಆಧಾರದಲ್ಲಿ ಅರ್ಧ ಜನ ಗ್ರಾಮಾಡಳಿತಾಧಿಕಾರಿಗಳಿದ್ದಾರೆ, ಅರ್ಧ ಜನ ನಮಗೆ ಹೆಣ್ಣು ಮಕ್ಕಳ ಅಧಿಕಾರಿಗಳಿದ್ದಾರೆ. ಡೈಲಿ ಬೇಸಿಸ್ ಅಲ್ಲಿ ಒಂದು ಗವರ್ನಮೆಂಟ್ ಜಾಗಗಳನ್ನ ಸರ್ವೆ ಮಾಡಿ ಮೊಬೈಲ್ ಅಲ್ಲಿ GPS ನ ಮಾಡ್ಕೊಂಡ್ ಬರ್ತಕ್ಕಂಥದ್ದು ನಮಗೆ ಕಷ್ಟ ಆಗ್ತಿದೆ, ಸುರಕ್ಷತೆ ಇಲ್ಲ. ಆದ್ರಿಂದ ನಮಗೆ ಒತ್ತಡವನ್ನು ನಿವಾರಣೆ ಮಾಡಿ ಅಂತ ಮೂರನೇ ಒಂದು ಬೇಡಿಕೆಯನ್ನ ಇಟ್ಕೊಂಡಿದೀವಿ. ಅಂದ್ರೆ ಸೌಲಭ್ಯಗಳನ್ನ ಬೇಸಿಕ್ಸ್ ನೀಡ್ಸ್ ಅನ್ನ ಕೊಡಿ ಅಂತ ಮೂರನೇ ಬೇಡಿಕೆಯನ್ನ ಇಟ್ಕೊಂಡಿದೀವಿ. ನಾಲ್ಕನೇ ಬೇಡಿಕೆ ರೂಲ್ 16 ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಉತ್ತರ ಕರ್ನಾಟಕದ ಹಲವಾರು ಅಧಿಕಾರಿಗಳು ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಅವರ ತಂದೆ ತಾಯಿಗಳನ್ನ ಮೀಟ್ ಮಾಡೋದಕ್ಕೆ ರಜಾ ದಿನಗಳಲ್ಲೂ ಸಹ ಅಲ್ಲಿಗೆ ಹೋಗ್ತಕ್ಕಂಥ ಅವಕಾಶ ಇಲ್ಲ. ರಜಾ ದಿನಗಳಲ್ಲೂ ಸಹ ಕೆಲಸ ಮಾಡಿ ಅಂತ ಆದೇಶಗಳು ನಮಗೆ ಬರ್ತಾ ಇದೆ. ಆ ಆದೇಶಗಳನ್ನ ತಡೆಯೊಡ್ಡಿ ಅವ್ರಿಗೆ ಅಲ್ಲಿಗೆ ಆಯಾ ಜಿಲ್ಲೆಗಳಿಗೆ ಉದ್ಯೋಗವನ್ನ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನ ಕೊಡಬೇಕು ಅಂತ ನಾಲ್ಕನೇ ಬೇಡಿಕೆಯನ್ನ ಕೊಟ್ಟಿದ್ದೀವಿ.
ಐದನೇ ಬೇಡಿಕೆ ಗ್ರಾಮ ಸಹಾಯಕರದ್ದು. ಗ್ರಾಮ ಸಹಾಯಕರದ ಸೇವಾ ಭದ್ರತೆ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವನ್ ಪ್ರೈವೇಟ್ ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಕಟ್ಟ ಕಡೆಯ ನೌಕರನಿಗೂ ಸಹ ಒಂದು PF, ESI ಅಂತ ಸೌಲಭ್ಯಗಳಿದೆ. ಆದರೆ ನಮ್ಮ ಗ್ರಾಮ ಸಹಾಯಕರಿಗೆ ಯಾವುದೇ ಆರೋಗ್ಯ ಭತ್ಯೆ ಇಲ್ಲ. 15,000 ಕನಿಷ್ಠ ವೇತನವನ್ನು ಮಾತ್ರ ಕೊಟ್ಟು ದುಡಿಸ್ಕೊಳ್ತಕ್ಕ ಇರ್ತಕ್ಕಂಥ ಪರಿಸ್ಥಿತಿ ಇದೆ, ಉದಾಹರಣೆ ಇದೆ. ಹಂಗಾಗಿ ಅವರಿಗೆ ಸೇವಾ ಭದ್ರತೆಯನ್ನು ಕೊಡಬೇಕು ಅಂತ ಆರನೇದನ್ನ ಕೇಳ್ತಾ ಇದೀವಿ. ಅದಲ್ಲದೆ ನಾವು ಸರ್ಕಾರಿ ಜಮೀನುಗಳನ್ನ ಬಿಡ್ಸಕ್ ಹೋದಾಗ ಒಂದು ಮಾವನೂರು ಒಂದು ಉದಾಹರಣೆಗೆ ಹೇಳ್ತೀನಿ. ಮಾವನೂರಿನಲ್ಲಿ ಒಂದು ಕೆರೆ ಒತ್ತುವರಿನ ಬಿಡಿಸಿದ್ವಿ. ಆದ್ರೆ ಆ ವ್ಯಕ್ತಿ ನಮ್ಮ ಜಮೀನುಗಳು ಸೇರಿಸಿ ಅಳಿದಾರೆ ಅಂತೇಳಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ನೇರವಾಗಿ FIR ನ ಮಾಡ್ತಾ ಇದ್ದಾರೆ ಸರ್. ಈ ನೇರವಾದ FIR police ಇಲಾಖೆಯಲ್ಲೂ ಸಹ ನಮ್ಮನ್ನ ಗಮನಕ್ಕೆ ತಾರದೇನೆ, ನಮ್ಮ DC ಅವರ ಪರ್ಮಿಷನ್ ತಗೊಳ್ಳದೇನೆ ನೇರವಾದ FIR ಗಳನ್ನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಒತ್ತಡಕ್ಕೆ ಸಿಲುಕಿರ್ತಕ್ಕಂಥ ನಮ್ಮ ಆಡಳಿತಾಧಿಕಾರಿಗಳು 2 ವರ್ಷದಿಂದ 17 ಜನ ಕೇವಲ ಹಾರ್ಟ್ ಅಟ್ಯಾಕ್ ಅನ್ನೋ ಒಂದು ಕಾರಣಕ್ಕೋಸ್ಕರ, ರೀಸನ್ಗೆ, ಬರೀ ಹಾರ್ಟ್ ಅಟ್ಯಾಕ್ ಅನ್ನೋ ರೀಸನ್ಗೆ ನಮ್ಮ ಆಡಳಿತಾಧಿಕಾರಿಗಳು ಇದು ಮರಣ ಹೊಂದಿರತಕ್ಕಂಥದ್ದು. ನಿನ್ನೆ ಒಬ್ರು
ಬೇಲೂರು
ಸಕಲೇಶ್ಪುರ ಗ್ರಾಮಾಡಳಿತಾಧಿಕಾರಿ 32 ವರ್ಷ, ಯಾವುದೇ ರೋಗ ಇಲ್ಲದೆ ಇರೋ ರೀಸನ್ ಇದ್ರು ಹಾರ್ಟ್ ಅಟ್ಯಾಕ್ ಇಂದ ಸತ್ತಿದ್ದಾರೆ. ಇವತ್ತು ಬಂಟ್ವಾಳದಲ್ಲಿ ಒಬ್ಬ ಪ್ರಥಮ ದರ್ಜೆ ಅಧಿಕಾರಿ, ಕಂದಾಯ ಇಲಾಖೆ ನೌಕರ, ಅವರು ಸಹ ಹಾರ್ಟ್ ಅಟ್ಯಾಕ್ ಇಂದ ರೀಸನ್ ಆಗಿ ಸತ್ತಿದ್ದಾರೆ. ಅದೇ ರೀತಿ ಎಲ್ಲ ನಮ್ಮ ಈ ಒತ್ತಡಗಳಿಗೆ ಒಳಗಾಗಿ ಸೂಸೈಡ್ ಗಳನ್ನ ಮಾಡ್ಕೋತಾ ಇದ್ದಾರೆ ಸರ್.
ಸೂಸೈಡ್ ಮಾಡ್ಕೋದು
ಏನು ರೀಸನ್ ಹೇಳ್ದೇನೆ ಅಧಿಕಾರಿಗಳ ಮೇಲೆ ಬರ್ದಿಟ್ಟು ಸೇತುವೆಯಿಂದ ಬೀಳ್ತಕ್ಕಂಥದ್ದು, ಸೂಸೈಡ್ ಮಾಡ್ಕೊಳ್ತಕ್ಕಂಥದ್ದು ಎಲ್ಲನ ಮಾಡ್ತಿದ್ದಾರೆ. ಕೆಲವು ಎಷ್ಟೋ ಜನ ಗ್ರಾಮಾಡಳಿತಾಧಿಕಾರಿಗಳು, ಉದಾಹರಣೆಗೆ ನಮ್ಮ ಸಂಜಿತ್ ಅಂತ, ದುಶ್ಚಟಗಳಿಗೆ ಒಳಗಾಗಿ, ಒತ್ತಡಕ್ಕೆ ಒಳಗಾಗಿ, ಒತ್ತಡಗಳಿಂದ ದುಶ್ಚಟಗಳಿಗೆ ಒಳಗಾಗಿ ತಮ್ಮ ಜೀವವನ್ನೇ ಕಳ್ಕೊಂಡಿರ್ತಕ್ಕ ಪರಿಸ್ಥಿತಿ ಇದೆ. ಹಂಗಾಗಿ ನಮ್ಮನ್ನ ಕೊನೆಗೆ ಅಟ್ಲೀಸ್ಟ್ ಏನು ಪರಿಸ್ಥಿತಿ ಇಲ್ಲದೆ ಇದ್ರೂ ಪರವಾಗಿಲ್ಲ, ನಮ್ಮನ್ನ ಮನುಷ್ಯರಂತೆ ಕಾಡಿ ಅಟ್ಲೀಸ್ಟ್ ಒತ್ತಡವನ್ನ ಕಡಿಮೆ ಮಾಡಿ ಅಂತ ಗ್ರಾಮಾಡಳಿತಾಧಿಕಾರಿ ಕೇಳ್ತಾ ಇದ್ದಾರೆ.
ಬರ್ತಿದ್ದ. ಬರ್ತಿದ್ನಿ ಹೇಳ.
ನಮ್ಮ ತಾಲೂಕಿನಲ್ಲಿ ಸರ್ 42 ಕಂದಾಯ ಸರ್ಕಲ್ ಇದೆ, ಪಂಚಾಯತಿ ಲೆವೆಲಲ್ಲಿ ಕಂದಾಯ ಸರ್ಕಲ್ ಇದೆ. 20 ಜನ ಮಾತ್ರ ಅಲ್ಲಿ ಕೆಲಸ ಮಾಡ್ತಾ ಇದೀವಿ. 4 ಜನ ತಾಲೂಕು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ತಾಲೂಕು ಆಫೀಸಲ್ಲಿ ಸ್ಟಾಫ್ ಇಲ್ಲದೆ ಇರೋ ಕಾರಣ ನಮ್ಮ ಆಡಳಿತಾಧಿಕಾರಿಗಳನ್ನ ಕೇಸ್ ವರ್ಕರ್ಗಳಾಗಿ ತಾಲೂಕು ಆಫೀಸ್ಗಳಲ್ಲಿ ಹಾಕೊಂಡಿದ್ದಾರೆ. ಇನ್ನು ಉಳಿದ 20 ಜನ ಅಧಿಕ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದೀವಿ. ನೀವು ನೋಡ್ಬೋದು ಸರ್, ಅರ್ಧಕ್ಕರ್ಧ ಹೆಣ್ಮಕ್ಳಿದ್ದಾರೆ.
ಎರಡೆರಡು ಸರ್ಕಲ್,
ಅವ್ರನ್ನ ಮೊಬೈಲ್ GPS ಮಾಡಿ ಅಂತ ಹೇಳ್ಬಿಟ್ಟು ಹಳ್ಳಿಗಳಿಗೆ ಪ್ರತಿಯೊಂದು ಗೌರ್ನಮೆಂಟ್ ಸರ್ವೆ ನಂಬರ್ನ, ಇನ್ನೂ ಸರ್ ಜನಗಳೇ ನೋಡೋಕ್ಕಾಗಿಲ್ಲ ಗೌರ್ನಮೆಂಟ್ ಸರ್ವೆ ನಂಬರ್ಗಳು ಎಲ್ಲಿದೆ ಅಂತ.
ಹೆಚ್ಚುವರಿ ಸರ್ಕಲ್.
ನಮ್ಮನ್ನ ಮೊಬೈಲ್ GPS ಹಾಕಿ ಅಲ್ಲಿಗೆ ಹೋದ್ರೇನೆ GPS ತಗೊಳ್ಳುವಂಥದ್ದು. ಅಲ್ಲಿಗೆ ಹೋಗಿ ನಮ್ಮ ಹೆಣ್ಮಕ್ಳು GPS ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಯಾವುದೇ ಸುರಕ್ಷತೆ ಇಲ್ಲದೆ ಇರುವಂಥ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಹಂಗಾಗಿ ನಮ್ಮನ್ನ ರಾಜ್ಯ ಸರ್ಕಾರ ಪರಿಗಣಿಸ್ಬೇಕು ಅಂತ ತಮ್ಮ ಮೂಲಕ ಒತ್ತಾಯವನ್ನ ಮಾಡ್ತಾ ಇದೀವಿ.
ಈ ಒಂದು ಬೇಡಿಕೆಗಳನ್ನ ಪರಿಗಣಿಸಿ ಆದಷ್ಟು ಬೇಗ ನಮ್ಮ ಸ್ಟ್ರೈಕ್ ಅನ್ನ ಮುಕ್ತಾಯಗೊಳಿಸೋದಕ್ಕೆ ಅವರೇ ಕರೆ ಕೊಡಬೇಕು ಅಂತ ಕೇಳ್ತೀನಿ.
ಒಬ್ಬರು ಲೇಡೀಸ್.